ಈ ಪ್ರಕರಣದಲ್ಲಿ ಮೊದಲು ಆಗಬೇಕಾಗಿರೋ ಕೆಲಸ ಏನಂದರೆ, ಆತ ಹೇಳಿದಾನಲ್ಲ ಯಾವ ಜಾಗದಲ್ಲಿ ಹೂತು ಹಾಕಿದ್ದೀನಿ ಅಂತ, ಆ ಜಾಗಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ತೆಗಿಯಪ್ಪ ಅಂತ ಹೇಳುವಂಥದ್ದು.
ಎಸ್ ಎಸ್
ಅದಕ್ಕೆ 15 ದಿನಗಳಾಗಿದ್ದಾವೆ. 4ನೇ ತಾರೀಕು ಬೆಳಿಗ್ಗೆ FIR ದಾಖಲಾಗಿದೆ. ಇವತ್ತು 18ನೇ ತಾರೀಕಾಗಿದೆ. ಏನು ಮಾಡ್ತಾ ಇದ್ದಾರೆ? ಆತನನ್ನು ಆ ಜಾಗಕ್ಕೆ ಕರ್ಕೊಂಡೋಗಿ ಅವನು ಹೇಳ್ತಾನೆ, ಅವನು ಆ್ಯಕ್ಚುಲಿ ಮುಂಜಾಗ್ರತೆಯ ಕ್ರಮವಾಗಿ ಎಲ್ಲೂ ಹೇಳಿಲ್ಲ ಯಾವ ಜಾಗ ಅಂತ. ಅವನು ಹೇಳ್ತಾನೆ. ಮತ್ತು ತನಿಖೆಯ ಸಮಯದಲ್ಲೂ ಕೂಡ ಅಧಿಕಾರಿಗಳು ಪದೇ ಪದೇ ಕೇಳ್ತಿದ್ರು ಆತನ, ದಯವಿಟ್ಟು ಹೇಳಿ ಹೇಳಿ. ಆತ ಹೇಳಿ, ನಾನು ಹೇಳೋದೇ ಇಲ್ಲ, ನಾನು ಆ ಜಾಗಕ್ಕೆ ಹೋಗ್ಬಿಟ್ಟು ವಕೀಲರ ಮೂಲಕ ಕರೆ ಮಾಡ್ತೀನಿ, ಅಂದರೆ ಜಾಗದಿಂದ ದೂರಕ್ಕೆ ಹೋಗ್ಬಿಟ್ಟು ವಕೀಲರ ಮೂಲಕ ಕರೆ ಮಾಡಿಸ್ತೀನಿ, ಜಾಗಕ್ಕೆ ಬನ್ನಿ ನಿಮ್ಮ ಟೀಮ್ ಜೊತೆ ಅಂತ.
ಎಸ್ ಅಲ್ಲಿಗೆ ಬನ್ನಿ.
ಆತ ರೆಡಿ ಇದ್ದಾನೆ. 4ನೇ ತಾರೀಕು FIR ದಾಖಲಾದ ಮರುಕ್ಷಣವೇ ರೆಡಿ ಇದ್ದ.
ಈ ಒಂದು ತಲೆಬುರುಡೆ ಕಥೆ ಏನಿದೆ, ಈ ತಲೆಬುರುಡೆನ ಎಲ್ಲಿಂದ ತಂದಿದ್ದಾನೆ ಆತ? ಆತ ಹೂತಿರುವ ಜಾಗದಿಂದ.
ಆತ ಹೇಳೋವಂಥದ್ದನ್ನು ಯಾರು ನಂಬೋದಿಲ್ಲ ಅಂತ ಆತನಿಗೆ ಅನಿಸಿದೆ. ಸೊ ವಕೀಲರಾಗಿ ನಾವು ಆ್ಯಕ್ಚುಲಿ ಆ ಕೇಸನ್ನು ತಗೊಳ್ಳಿಕ್ಕೆ ಒಂದು ಪ್ರಮುಖವಾದ ಕಾರಣವೂ ಕೂಡ ಅದು. ಆತ ಹೇಳಿರೋದೇನೆಂದರೆ ಆತನನ್ನು ಯಾರೂ ನಂಬೋದಿಲ್ಲ.
ಅಂದರೆ ನಿಮ್ಮ ಹತ್ರ ಬರೋಷ್ಟೊತ್ತಿಗಾಗಲೇ ಆತ ತಲೆಬುರುಡೆ ತೆಗೆದುಬಿಟ್ಟಿದ್ದ, ಅಲ್ಲಿಂದ ಎತ್ತಿದ್ದ.
ಎಸ್, ಅದನ್ನೇ
ಓಕೆ.
ತಲೆಬುರುಡೆ ಅಲ್ಲಿ ಹೋಗಿ ರಹಸ್ಯವಾಗಿ ಹೋಗಿ ತಾನು ಹೂತಾಕಿದ್ದ ಸ್ಥಳವನ್ನು ನೆನಪು ಮಾಡಿಕೊಂಡು ತಲೆಬುರುಡೆ ತಂದು ತಲೆಬುರುಡೆಯನ್ನು ಕಂಪ್ಲೇಂಟ್ ಜೊತೆ ಕೊಡೋದಿತ್ತು. ಬಟ್ ಆದರೆ ಕಂಪ್ಲೇಂಟ್ನ ಕೊಡ್ತದಂಥವ್ರು ವಕೀಲರು ತಲೆಬುರುಡೆಯನ್ನು ಮುಟ್ಲಿಕ್ಕೆ ಆಗೋದಿಲ್ಲ, ಅದನ್ನು ಆತನೇ ಕೊಡಬೇಕಲ್ಲ.
ಕರೆಕ್ಟ್.
ಸೊ ಮುಂದಿನ ಹಂತದಲ್ಲಿ ಕೊಡೋದಾಗಿ ಆತನೇ ನ್ಯಾಯಾಲಯಕ್ಕೆ ಕೊಟ್ಟಿದ್ದಾನೆ. ನ್ಯಾಯಾಲಯ ಏನು ಮಾಡಿದೆ, ಅದನ್ನು ವಶಪಡಿಸ್ಕೊಂಡಿದೆ. ಪೊಲೀಸ್ ಇಲಾಖೆಗೆ ಹೇಳಿದೆ, ದಯವಿಟ್ಟು ಅದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ವೆಂಟ್ರಿ ತಯಾರು ಮಾಡಿ ಮಾಜರ್ ಮಾಡಿ ಅಂತೆಲ್ಲ ಮಾಡಿದ್ದಾರೆ.